ತರೀಕೆರೆಯ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇನ್ನರ್ will ಕ್ಲಬ್ ವತಿಯಿಂದ ವಿಶೇಷವಾಗಿ ತಾಯಿ ಮಗುವಿಗೆ ಬೇಕಾಗುವ ಏಂಜಲ್ ಕಿಟ್ಗಳನ್ನು ಹಾಗೂ ಬಾಣಂತಿಯರಿಗೆ ಉಪಯೋಗ ಆಗುವ ಸ್ವೆಟರ್, ಸೋಪು, ಶಾಂಪೂ ಇನ್ನು ಮುಂತಾದ ಉಪಯುಕ್ತ ವಸ್ತುಗಳನ್ನು ಇನ್ನರ್ ವಿಲ್ ಕ್ಲಬ್ ವತಿಯಿಂದ ವಿತರಿಸಲಾಯಿತು.
ಎಲ್ರಿಗೂ ನಮಸ್ತೆ. ನಾವು ಇನ್ನರ್ ವಿಲ್ ಕ್ಲಬ್ ಆಫ್ ತರೀಕೆರೆಯಿಂದ ಬಂದಿದ್ದೀವಿ. ಈ ದಿನದ ಕಾರ್ಯಕ್ರಮ ಮಹಿಳೆಯರು ಮತ್ತು ಮಕ್ಕಳಿಗೋಸ್ಕರ ಏಂಜಲ್ ಕಿಟ್ ಅಂತ ಕೊಡ್ತಾ ಇದ್ದೀವಿ. ಆ, ಬಾಣಂತಿಯರಿಗೆ ಮತ್ತೆ ನವಜಾತ ಶಿಶುಗಳಿಗೆ ಆ, ಮಕ್- ಮಕ್ಕಳಿಗೆ ಅಗತ್ಯವಾದಂಥ, ಚಳಿಗಾಲ ಆಗಿರೋದ್ರಿಂದ ಮಕ್ಕಳಿಗೆ ಅಗತ್ಯವಾದಂಥ ಸ್ವೆಟರ್ ಕೊಡ್ತಾ ಇದ್ದೀವಿ.
ಅಗತ್ಯವಿರ್ತಕ್ಕಂಥ
ಹಾಗೂ ಅವ್ರಿಗೆ ಸೋಪು ಮತ್ತೆ ಪೌಡರು ಮತ್ತೆ ಫೇಸ್ ವಾಶ್ ಎಲ್ಲ ಕೊಡ್ತಾ ಇದೀವಿ ಮಕ್ಕಳಿಗೆ. ಹಾಗೂ ಬಾಣಂತಿಯರಿಗೆ ಸ್ವೆಟರ್ಸ್ ವಿತರಣೆ ಮಾಡುವ ಮೂಲಕ ನಮ್ಮ ಇನ್ನರ್ ವೀಲ್ ಕ್ಲಬ್ ವತಿಯಿಂದ ಇವತ್ತಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಗಾ- ಸಾರ್ವಜನಿಕ ಹಾಸ್ಪಿಟಲ್ನವರಾದ ಚನ್ನಬಸಪ್ಪ ಸರ್ ಡಾಕ್ಟರ್ ಅವರು ನಮ್ಗೆ ತುಂಬಾ ಸಪೋರ್ಟ್ ಮಾಡಿ, ಬನ್ನಿ ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ, ನೀವು ಕಾರ್ಯಕ್ರಮ ಮಾಡ್ಕೊಂಡು ಹೋಗಂತಿ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಇನ್ನರ್ ವೀಲ್ ಫ್ರೆಂಡ್ಸ್ ಸದಸ್ಯರೆಲ್ಲರೂ ಬಂದು ಈ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಸರ್, ನೀವೊಂದು ಕೊಟ್ಟು ಜೊತೆಗೆ ನಿಂತ್ಕೊಳ್ಳಿ.
ಆಯ್ತು. ಹ್ಞೂ. ಈ ದಿನ ಇನ್ನರ್ ವಿಲ್ ಕ್ಲಬ್
ಮತ್ತೆ.
ಇನ್ನರ್ will ಕ್ಲಬ್ನ ಎಲ್ಲ ಮಹಿಳೆಯರು ಬಂದು ನಮ್ಮ ಹಾಸ್ಪಿಟ್ಲಲ್ಲಿ ಒಂದು ಮಡಿಲು ಮೊದಲು ಮಡಿಲು ಕಿಟ್ ಅಂತಂದು ನಮ್ಮ ಸರ್ಕಾರದಿಂದಲೇ ಕೊಡ್ತಾ ಇದ್ವಿ. ಸೊ ಅದೇ ಥರ ಮಡಿಲು ಕಿಟ್ಟು ಒಂದು ಸರ್ ನಾವು ಇವು ಮ- ಒಂದು ಏಂಜಲ್ ಕಿಟ್ ಅಂತ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ನಾವು ಭಾಳ ಖುಷಿಯಾಗಿ, ಆಯ್ತು ಮೇಡಮ್, ನೀವು ಎನಿ ಟೈಮ್ ನೀವು ಬನ್ನಿ, ಆ, ಕೊಡಿ ಅಂತೇಳಿ ನಾವು ಹೇ- ಹೇಳಿದ್ವಿ. ಅದು ಅದು ಇವತ್ತು ಮೊನ್ನೆ ಫೋನ್ ಮಾಡಿ ಇವತ್ತು ಬರ್ತೀವಿ ಅಂತಂದು ಹೇಳಿದರು. ಸೊ ಅದರಲ್ಲಿ ಏನು ಅಂದರೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಸ್ವೆಟರು ಆಗಲಿ, ಮತ್ತು ಫೇಸ್ ವಾಶು, ಮತ್ತು ಮುಂದಿನ ಅಗತ್ಯವಿರ್ತಕ್ಕಂಥ ಏನೇನು ಸಾಮಗ್ರಿಗಳು ಅದರಲ್ಲಿ ಒಂದು ಕಿಟ್ ಮಾಡ್ಕೊಂಡು ಬಂದಿದ್ದಾರೆ. ಇವರ ಒಂದು ಸಮಾಜ ಸೇವೆಯನ್ನು ನಾವು ನಿಜವಾಗ್ಲೂ ಶ್ಲಾಘನೀಯ ಇದು. ಸೊ ಈ ಥರ ಒಂದು ಕಾರ್ಯಗಳನ್ನು ಮುಂದುವರ್ಸ್ಕೊಂಡು ಹೋಗಿ. ನಿಮ್ಮ ನಿಮ್ಮ ಏನೇ ಕೆಲಸ ಏನೇ ಇದ್ರೂ ನಮ್ಮ ಆಸ್ಪತ್ರೆ ನಿಮ್ಗೆ ಅಗತ್ಯವಿರ್ತಕ್ಕಂಥ ಏನೇ ಸೌಲಭ್ಯ ಬೇಕು ನಾವು ಕೊಡೋಕ್ಕೆ ಯಾವಾಗಲೂ ರೆಡಿ ಇರ್ತೀವಿ ಅಂತೇಳಿ ಈ ನನ್ನ ನಾಲ್ಕು ಮಾತನ್ನು ಮುಗಿಸ್ತೀನಿ. Thank you one.